ಓ ಮಮ್ಮಿ ಫುಲ್ಲು ಖುಷಿಯಾಗಿದ್ದೀರಾ ಅಜ್ಜಿ ಮನೆಗೆ ಹೋಗೋಕ್ಕೆ? ನನಗಂತೂ ಖುಷಿ ಇದೆ. ನನಗೆ ಅಜ್ಜಿ ಮತ್ತು ಸೀಮಾ ಆಂಟಿ ಅಂದರೆ.
ಅಜ್ಜಿ ಅಂದರೆ ನನ್ನ ತಾ ಇದು ನಮ್ಮ ಚಿಕ್ಕಮ್ಮ.
ಹಲೋ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರನ್ನೂ ಸ್ವಾಗತಿಸ್ತಾ ಇವತ್ತು ಮಮ್ಮಿಯವರ ಚಿಕ್ಕಮ್ಮ ಅಂದರೆ ನಮ್ಮ ಅಜ್ಜಿ ಮನೆಗೆ ವ್ಲಾಗ್ ಮಾಡೋದನ್ನ ನಾನು ತೋರಿಸ್ತೀನಿ ನಿಮ್ಗೆಲ್ಲರಿಗೂ.
ಹಾಂ,
ನಮ್ಮ ಸೀಮಾ ಆಂಟಿ ಮನೆಗೆ ಅದನ್ನು ರಾಮನಗರ.
ರಾಮನಗರ.
ಇವಾಗ ನಾವು ರಾಮನಗರಕ್ಕೆ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಮಮ್ಮಿ ಫುಲ್ಲು ಎಲ್ಲ ಏನೇನು ಏನೇನು ತೊಗೊಂಡಿದ್ದೀರಾ ಮಮ್ಮಿ?
ಫುಲ್ಲು ತುಂಬ ತಿಂಡಿ ತೊಗೊಂಡಿದ್ದೀನಿ.
ತಿಂಡಿ ಫುಲ್ ಮಮ್ಮಿ ಎಕ್ಸೈಟ್ ಆಗಿದ್ರು, ಬೇಗ ಬೇಗ ಇವತ್ತು ಆದರೆ ಸಾಕು, ಶನಿವಾರ ಆದರೆ ಸಾಕು ಅನ್ನೋಷ್ಟು ಎಕ್ಸೈಟ್ಮೆಂಟ್ ಇದ್ರು.
ಅವಳು ಕು ನನಗೇನು ಖುಷಿಯಾಗಿರುತ್ತೆ ನನಗೆ ಖುಷಿಯಾಗಿ ತಿಂಡಿ ಇನ್ನೂ ಅಲ್ಲ ಹಣ್ಣು ತಗೋ ಅಂತಾರೆ. ಹ್ಞೂ ಹ್ಞೂ
ಮುಖದಲ್ಲಿ ನೋಡ್ಬೇಕು ಮಮ್ಮಿ ಖುಷಿಯಿಂದ ಇದ್ರು ಬೇಗ ಅಂತ. ಈಗ ಹೊರಡ್ತಾ ಇದ್ದೀವಿ ನಾವು ರಾಮನಗರಕ್ಕೆ.
ಹ್ಞೂ
ಹಾಗೆ ನಮ್ಮ ಅಜ್ಜಿ ಮನೆ, ನಮ್ಮ ಆಂಟಿ ಮನೆ ಎಲ್ಲ ನಾನು ವ್ಲಾಗಲ್ಲಿ ತೋರಿಸ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪಪ್ಪನೂ ಕೂಡ ರೆಡಿ ಆಗಿದ್ದಾರೆ. ಹಾಯ್ ಹೇಳಿ ಪಪ್ಪ.
ಹಲೋ ವೀಕ್ಷಕರೇ, ಹಾಯ್ ವೀಕ್ಷಕರೇ.
ಹಾಯ್.
ಹಾಂ, ಅವರು ಗೌರಕ್ಕ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ, ಕರೆದಿದ್ರು ಅವರು.
ಇವತ್ತು
ಅವ್ರ ಮನೆಗೆ ಹೋಗ್ತಾ ಇದ್ದೀವಿ, ಸೀಮಾ ಸೀಮನ್ ಮನೆಗೆ ಮತ್ತು ಗೌರಕ್ಕನ ಮನೆಗೆ. ಹೌದು, ಹ್ಞೂ ಯಾವಾಗಲೂ ಕರಿತಾನೆ ಇದ್ದಾರೆ ಪಾಪ, ತುಂಬ
ಯಾವಾಗೂ ಕರಿತಾನೇ ಇರೋರು ಪಾಪ, ಕರ್ಕೊಬನ್ನಿ
ತುಂಬ
ದಿವಸ ಕರಿತಾ ಇದ್ದಾರೆ.
ಕರ್ಕೊಬನ್ನಿ.
ದಿವಸದಿಂದ ಕರಿತಾ ಇದ್ರು
ಹ್ಞೂ
ಇವತ್ತು
ಅಜ್ಜಿ, ಬಟ್ ಆಗಲೇ
ವೆಂಕ್
ಗೌರಕ್ಕ ಕರಿತಾ
ಇಲ್ಲ, ಯಾಕೋ ಗೊತ್ತಿಲ್ಲ.
ವೆಂಕಟೇಶ್ ಯಾವಾಗೂ ಕರೆದ ತಕ್ಷಣ ಬರೋದಿಲ್ಲ ಅನ್ನೋರು, ಅದಕ್ಕೆ ನಾನು ಇವಾಗ ಇಂಪಾರ್ಟೆಂಟಾಗಿ
ತುಂಬ ಇವತ್ತು ಫ್ರೀ ಇದೆ, ಅದಕ್ಕೆ ಹೊರಟಿದ್ದೀವಿ ಇವತ್ತು.
ಫ್ರೀ ಇದೆ, ಫ್ರೀ ಇಲ್ಲ, ಫ್ರೀ ಮಾಡ್ಕೊಂಡು ನೋಡ್ತಾ ಇದೀವಿ.
ಫ್ರೀ ಮಾಡಿಕೊಂಡು ಫ್ರೀ
ಫ್ರೀ
ಮಾಡಿಕೊಂಡು.
ಮಾಡ್ಕೊಂಡು ಫ್ರೀ ಇಲ್ವೇ ಇಲ್ಲ,
ನಿಜವಾಗ್ಲೂ ಇಲ್ಲ, ಆ್ಯಕ್ಚುಲಿ ನಿಜವಾಗ್ಲೂ ಫ್ರೀ
ಇಲ್ಲ, ಈಗ ಒಂದೊಂದು ಅವರು
ತುಂಬ ಇದು
ಇಲ್ಲ,
ಫ್ರೀ ಇರಲ್ಲ ಇವತ್ತು.
ಒಂದಷ್ಟು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀವಿ.
ಫ್ರೀ ಇಲ್ಲ. ಬಟ್ ಆದರೆ ಫ್ರೀ ಆ ಅಜ್ಜಿಗೋಸ್ಕರನೇ ಹೋಗ್ತಾರದು ಆ್ಯಕ್ಚುಲಿ.
ಒಂದು ಫ್ರೀ ಇಟ್ಕೊಂಡು ಫ್ರೀ ಮಾಡಿಕೊಂಡು ಹೊರಟಿದ್ದೀವಿ, ಮೂರು ಜನ ಹೊರಟಿದ್ದೀವಿ.
ಆಂಟಿ ಅಜ್ಜಿಗೋಸ್ಕರ ಹೋಗ್ತಾರೆ. ತುಂಬ ಅವತ್ತಿನ ಬೈಕೊಂತಾರೆ ಎಷ್ಟು ದಿವಸ ಅಂತ.
ಹೋಗ್ಬಿಟ್ಟು
ಮಮ್ಮಿ ನೀನು ಏನು ಹೇಳಂಗಿಲ್ಲ, ಬರಲೇಬೇಕು ಅಜ್ಜಿ ನೋಡೋಕ್ಕೆ. ನನಗೂ ಎಕ್ಸೈಟ್ ಇತ್ತು ಅಜ್ಜಿ ನೋಡಬೇಕು, ಆಂಟಿ ನೋಡಬೇಕು.
ಹೋಗ್ಬಿಟ್ಟು ಆದರೆ ಬರ್ತೀವಿ ಇವತ್ತು, ಇಲ್ಲಾಂದರೆ ನಾಳೆ ಬರ್ತೀವಿ ವೀಕ್ಷಕರೇ.
ನಾಳೆ
ಹಾಂ, ನಾಳೆ ಬರೋಣ ಅಂದ್ಕೊಂಡಿದ್ದೀವಿ.
ನನ್ನ ಮಗಳು ಬಂದಿಲ್ಲ ಅಂದರೆ ನಾನೇನು ಹೊರಡ್ತಾ ಇಲ್ಲ. ನನ್ನ ಮಗಳು ಫ್ರೀ
ಹಾಂ
ಇಲ್ಲ, ನನಗೂ ಅನಿಸ್ತು ಅಜ್ಜಿ ನೋಡಬೇಕು ಅಂತ.
ಮಾಡ್ಕೊಂಡು ಬಂದಿದ್ದಾಳೆ.
ತುಂಬ ದಿವಸದಿಂದ ಅನಿಸ್ತಾ ಇತ್ತು ಅಜ್ಜಿನ ಮತ್ತು ಆಂಟಿನ, ಆಂಟಿ
ಹ್ಞೂ
ಹ್ಞೂ
ಮಕ್ಕಳನ್ನೆಲ್ಲ ನೋಡಬೇಕು ಅಂತ ಅನಿಸ್ತಾ ಇತ್ತು. ಸೊ ಅದಕ್ಕೆ ಇವತ್ತು ಫ್ರೀ ಇಲ್ಲ ಅಂದ್ರೆ ಪರವಾಗಿಲ್ಲ, ಇವತ್ತು ಹೊರಟ್ರೆ ಸರಿ ಅಂತ ಹೊರಡ್ತಾ ಇದ್ದೀವಿ.
ಹ್ಞೂ
ಈ ವ್ಲಾಗ್ನ ನಾನು ಹಂಗೆ ಕಂಟಿನ್ಯೂ ಮಾಡ್ತೀನಿ.
ಆಮೇಲೆ
ಲಾಗ್ ಮಾಡ್ತಾ ಇದ್ದಾಳೆ. ಹಾಂ,
ಹಾಯ್ ಹೇಳಿ ಅಜ್ಜಿ ನಮ್ಮೆಲ್ಲ ವೀಕ್ಷಕರಿಗೆಲ್ಲ. ಇವತ್ತು ನಾವು ಅಜ್ಜಿ ಮನೆಗೆ ಬಂದಿದ್ದೀವಿ, ಗೌರಿ ಅಜ್ಜಿ ಮನೆಗೆ,
ನಮ್ಮ ಚಿಕ್ಕಮ್ಮ ಇವರು, ನಮ್ಮ ನಮ್ಮ ನನ್ನ ಪ್ರೀತಿ ಚಿಕ್ಕಮ್ಮ ಇವರು.
ರಾಮನಗರ್ ಅಜ್ಜಿ ಮನೆ. ಹಾಯ್ ಅಂತ ಹೇಳಿ ನಮ್ಮ ವೀಕ್ಷಕರಿಗೆಲ್ಲ.
ಆಯ್ ಅಂತೇಳಿ ಆಯ್. ಹಾಂ, ಅದೇ ಇವರು ಎಲ್ಲೆಕೆರೆಯಲ್ಲಿ ಇದ್ರು, ಇವಾಗ ರಾಮನಗರದಲ್ಲಿದ್ದಾರೆ ಕಾರಣಾಂತರಗಳಿಂದ.
ಇದು ನಮ್ಮ ಅಜ್ಜಿ ಮನೆ. ಇದು ನಮ್ಮ ಅಜ್ಜಿ ಮನೆ,
ಗೌರಿ ಅಜ್ಜಿ ಅಂತ ಹೇಳ್ಬೇಕಾದ್ರೆ
ಗೌರಿ ಅಜ್ಜಿ. ನಮ್ಮ ಮಮ್ಮಿ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ಏನು ಮಾಡ್ತಾ ಇದ್ದೀರಾ
ಅದೇ ಹೇಳಿ, ಒಡೆ ಮಾಡಿ ಒಡೆ ಮಾಡಿ.
ಹೇಳಿ? ಅಯ್ಯೋ ನಾಚ್ಕೋಬೇಡಿ, ಹೇಳಿ.
ವಡೆ ಮಾಡ್ತಾವನೆ.
ವಡೆನಾ? ವಡೆ ಮಾಡ್ತಾ ಇದ್ದಾರೆ.
ತೊಂದರೆ ತಗೊಂತು ನಮ್ಮ ಚಿಕ್ಕಮ್ಮ.
ಏ ತೊಂದ್ರೇನವ, ನೀನು ಅವತ್ತು ಎಷ್ಟು ಚೆನ್ನಾಗಿ ನಮ್ಮನ್ನು ಮಾಡಿ ಇಕ್ಕಿ ಕಳಿಸ್ದೆ, ಅದೇನವ ಇದೆಲ್ಲ ಯಾವ ಸುದ್ದಿಯವ?
ಹಾಂ
ತುಂಬ ಬೆಳಗ್ಗೆನ ಖುಷಿಯಾಗ್ಬಿಟ್ಟಿದ್ರು ನಮ್ಮಮ್ಮ. ನಮ್ಮ ಚಿಕ್ಕಮ್ಮನ ಮನೆಗೆ ನೋಡ್ತೀವಿ.
ಆ ಸೀಮನ್ ಮಗಳು ಚಿಕ್ಕೋಳು ಹಂಗೆ ಇಕ್ಕಿದ್ಲು.
ಚಿಕ್ಕಮ್ಮ ಸಾಕು ಬಿಡಿ ಚಿಕ್ಕಮ್ಮ. ಹ್ಞೂ
ಇದು ಅಜ್ಜಿ ದೇವ್ರು ಮಾಡೋದು.
ಗಾಯತ್ರಿ, ಐದು ಗಂಟೆ ಐತೆ ಬಾಬಾ.
ಹಾಂ ಹ್ಞೂ ಬಂದೆ. ಇದು ವೈಭವ ಲಕ್ಷ್ಮಿ ಮಾಡ್ತಾರಂತೆ, ಅದಕ್ಕೆ ಇಟ್ಟಿರೋದು.
ಓ ಇದಾ?
ಹ್ಞೂ, ಇದು ಚಿಗ್ರಿ ಇದೆ ನೋಡು. ಹ್ಞೂ ಹ್ಞೂ ಎರಡೂ ಬಂದಿದೆ.
ಓ ಚೆನ್ನಾಗಿ ಬಂದಿದೆ, ಎರಡೂ ಬಂದಿದೆ ಅಲ್ಲ?
ಇವರು ನೀರು ಸಾಲ್ತಾ ಇಲ್ಲ ಹೇಳಿ ಹೇಳಿ.
ಅದು ಬಂದಿದೆ, ಇದು ಬಂದಿದೆ,
ಹ್ಞೂ, ಇದು ಬಂದಿದೆ ಹೇಳ್ತಿದ್ರು.
ಇದು ಬಂದಿದೆ.
ಹ್ಞೂ ಇಲ್ಲ, ನೀನೇ ಇಡ್ಬಾ ಚಿಕ್ಕಮ್ಮ.
ಏ ಹಂಗೆಲ್ಲ ನೀನು ಸುಮ್ಮನೆ ಊಟ
ಇಲ್ಲ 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 ಇಲ್ಲ, ನೀನು ಇಡ್ಬಾ ನೀನು.
ಘಮ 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 ಅಂತ ಇದೆ ಫುಲ್ ವಡೆ, ಘಮ ಘಮ ಅಂತ,
ಹ್ಞೂ,
ಘಮ ಘಮ. ನಮ್ಮ ಜೊತೆ ಬರ್ಬೇಕು ಈಗ.
ಹ್ಞೂ, ಇಲ್ಲ, ಚಿಕ್ಕಪ್ಪಂದು
ಇಲ್ಲ ಮಾಡ್ರಪ್ಪ, ನಾನು ಮಾಡ್ತೀನಿ.
ಏ ಬನ್ನಿ, ಅದೆಲ್ಲ ಹೇಳಂಗಿಲ್ಲ,
ಊಟ ಆಯ್ತಾ ಚಿಕ್ಕಮ್ಮ?
ಚಿಕ್ಕಪ್ಪಂದು ಆಯಿತು, ನಾನು ಒಂಚೂರು ಪುಳಿಯೋಗರೆ ತಿಂದೆ.
ಅದೆಲ್ಲ ಹೇಳಂಗಿಲ್ಲ, ಬನ್ನಿ ಹಂಗೆ ಹಂಗೆ.
ಇಲ್ಲ ಕಣ್ ತಿನ್ನಪ್ಪ ನಾನು ಈಗ ಐದು ಗಂಟೆ ಆಗೋಯ್ತಲ್ಲ, ಎದೆ ಉರಿತದೆ ತಿಂದ್ರುವೆ.
ಹಾಂ, ಒಂಚೂರು ಆಯಿತು, ವಡೆ ಯಾರು ತಿಂದು ಬನ್ನಿ ಹೋಗ್ಲಿ.
ನೀವು ಊಟ ಮಾಡ್ರಪ್ಪ. ಪಾಪ ಎಷ್ಟೊತ್ತಲ್ಲಿ ತಿಂದಿದ್ದು.
ಆ ಕಾಲು
ನೋಡಲಿಲ್ಲ ಚಿನ್ನ, ಜಾಸ್ತಿನೇ ಆಯಿತು.
ಏ ಊಟ ಮಾಡವ.
ಇಲ್ಲ ಇಲ್ಲ, ಬೇಕಾದ್ರೆ ಇಟ್ಕೊತೀನಿ ಚಿಕ್ಕಮ್ಮ.
ಏ ಬೆಳಿಗ್ಗೆ ತಿಂದದ್ದು ತಿನ್ನ.
ಲೇಟಾಗಿ ತಿಂಡಿ ತಿಂದಿದ್ದೀನಿ.
ಹ್ಞೂ, ನಾವು ತುಪ್ಪ ಗಿಪ್ಪ.
ಆಯ್ತು.
ಆ ಹಂಗಿದೆ ಅಪ್ಪ.
ಚೆನ್ನಾಗಿದೆ ವಡೆ, ಪಾಯಸ,
ವಡೆ ಪಾಯಸ, ವಡೆ ಇದು ಪಾಯಸ,
ಬೇಳೆ ಸಾರು.
ವಡೆ, ಬೇಳೆ ಸಾರು, ಅನ್ನ, ಅಜ್ಜಿ ಮಾಡಿರೋದು.
ಹ್ಞೂ
ಯಾರವರು?
ಆವಾಗಿಂದ ನೀವು ಆ ಮಮ್ಮಿಗೆ ಪೆಟ್ಟು ತುಂಬ. ಚ
ಹ್ಞೂ, ತುಂಬ ಚಿಕ್ಕದ್ರಿಂದ ನಾವು ಸಾಕಿರೋದು.
ನೀವೇನು ಹೇಳ್ತೀರಾ ಮಮ್ಮಿ ಬಗ್ಗೆ ನೀವು ಇವಾಗ ಹೇಳಿ?
ಮಮ್ಮಿ ಬಗ್ಗೆ ಏನು ಬೆಳ್ ಮಡ್ಚುವಂಗಿಲ್ಲ, ಎಲ್ಲ ಚೆನ್ನಾಗದೆ, ಎಲ್ಲ ಇದಾಗದೆ ಕಂಡುಬಿಡವ.
ಹಾಂ, ಆ ಮಮ್ಮಿ ನೊಂದ್ಕೋತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೊಂದ್ಕೊಳ್ಳೋದ ಕಮ್ಮಿ ಮಾಡ್ಕೋಬೇಕು, ಯಾರನ್ನೂ ಅಷ್ಟಾಗೆ ಎಂಟ್ರಿ ಮಾಡಬೇಡ್ದು.
ಅಷ್ಟೇ ಅದು. ಹಾಂ
ಇಷ್ಟು ವರ್ಷನೇ ಅರ್ಧ ಪ್ರಪಂಚ ಆಗೋಗದೆ, ಇನ್ನು ಅರ್ಧ ಪ್ರಪಂಚ ಅದೇ.
ಹಾಂ. ಅಜಯ್, ನೀವು ನೋಡಿದ್ದೀರಲ್ಲ ಇವಾಗ ನಮ್ಮ ಡ್ಯಾಡಿನ, ನಮ್ಮ ಡ್ಯಾಡಿ ಬಗ್ಗೆ ಹೇಳಿ ಏನಂತ, ಯಾಕಂದರೆ ತುಂಬ ಕಂಪ್ಲೇಂಟ್ಸ್ ಹೇಳ್ತಾರೆ ಸುಮ್ಮನೆ ಇಲ್ಲಿ ಸಲದ ಮಾತುಗಳು ಬರ್ತವೆ.
ನಿಮ್ಮ ಡ್ಯಾಡಿ ತುಂಬ ಒಳ್ಳೆಯವರು ಬಿಡ. ಅದೇ ಅವ್ರದ್ದು ಇಷ್ಟ ಕಣವ, ನಮಗೆ ಗೊತ್ತಿಲ್ಲ.
ಹಾಂ, ನೀವು ನೋಡ್ತಾ ಇದ್ದೀರಲ್ಲ, ನೀವು ನೋಡ್ತಾ ಇದ್ದೀರಲ್ಲ, ನೀವು ಹೇಳಿ.
ನಾವು ಕಂಡಂಗೆ ನಮ್ಗೆ ಒಳ್ಳೆಯವ್ರೆ, ನಾವು ಕಂಡಂಗೆ ನಮ್ಗೆ ಒಳ್ಳೆಯವರು.
ಯಾರಿಗಾರು ಒಂದು ಓಕೆ ಇದು ಮಾಡೋದು.
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಇಲ್ಲ. ಯಾರು ಏನು ಮಾಡಾರೋ ಗೊತ್ತಿಲ್ಲ, ನಮ್ಮನ್ನಂತೂ ಚೆನ್ನಾಗಿ ನೋಡ್ಕೋತಾರೆ.
ಹಾಂ, ಅದೇ ಪ್ರೀತಿ ಅಷ್ಟೇ ಅಜ್ಜಿ, ಇನ್ನೇನು ಯಾರು ಕೊಂಡ್ಕೊಂಡು ಹೋಗಲ್ಲ, ಏನು ತೊಗೊಳೋ, ಪ್ರೀತಿ ಮೇಯ್ನ್ ಅಲ್ವಾ ಅಜ್ಜಿ?
ಹ್ಞೂ, ಯಾರಿಗೇನು ಮಾಡಾರೋ ಗೊತ್ತಿಲ್ಲ. ಇಲ್ಲ ಇಲ್ಲ, ಛೇ ಪಾಪ. ಹ್ಞೂ, ಇಲ್ಲ, ಅಮ್ಮ ಅಪ್ಪನ ಬಗ್ಗೆನೂ ನಾನೇನು ಹೇಳಲ್ಲ, ಅಮ್ಮನ ಬಗ್ಗೆನೂ ನಾನೇನು ಹೇಳಲ್ಲ, ಎಲ್ಲ ಚೆನ್ನಾಗಿ ಇದು ಮಾಡ್ತಾರೆ.
ಪ್ರೀತಿ ಮುಂದೆ ಏನೂ ಇಲ್ಲ, ಪ್ರೀತಿ ಅಷ್ಟೇ ಮೇಯ್ನು. ನನ್ಗೆ ಎಷ್ಟೇ ಟಯರ್ಡ್ ಇರಲಿ ಅಜ್ಜಿ ಮನೆಗೆ ಬರಬೇಕು ಅಂತ ನಾನು ಅದು ಖುಷಿ ಮಾಡ್ಕೊಂಡು ಬಂದಿದ್ದೆ ಆ್ಯಕ್ಚುಲಿ.
ಚಿಕ್ಕಪ್ಪ, ನಾವು ಬಂದ ತಕ್ಷಣ ಆಚೆ ಹೋಗ್ಬಿಟ್ಟು.
ಏನು ಊಟ ಮಾಡ್ತಾರ ಅಂತ.
ಹ್ಞೂ.
ಎಳ್ಳು.
ಹ್ಞೂ, ಯಾಕೋ ಬಾಕ್ಸೆ ಮುಚ್ಚಿದ್ರು ಹುಡಿಕೊಂಡು ಬಿಡ್ಕ.
ಅವ್ರ ದುಡ್ಡಿದೆ ಎತ್ಕೊಂಡ್.
ಅಜ್ಜಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತಾ ಸೀರೆ ತಗೊಳ್ಳಿ ಅಜ್ಜಿ, ಯಾವ್ದು ಇಷ್ಟ ಆಗುತ್ತೆ ಅದು ತಗೊಳ್ಳಿ.
ಏ
ನಮ್ಮ ಚಿಕ್ಕಮ್ಮ ಇವರು, ನಮ್ಮ ಪ್ರೀತಿಯ ಚಿಕ್ಕಮ್ಮ.
ಪ್ರೀತಿಯ ಚಿಕ್ಕಮ್ಮ ಚಿಕ್ಕಮ್ಮ ತುಂಬ ತುಂಬ ದಿವಸದಿಂದ ಮಮ್ಮಿ ಅನ್ಕೋತಾ ಇಲ್ಲ, ಆಗ್ತಾನೇ ಇರಲಿಲ್ಲ. ಈ ಸತಿ ಅದೇನಾಗುತ್ತೋ ವರ್ಷಗಳು.
ದಿವಸ ಎಲ್ಲ ವರ್ಷಗಳು.
ತುಂಬ ಖುಷಿ ಆಯ್ತು ಅಜ್ಜಿ, ತುಂಬ ಚೆನ್ನಾಗಿತ್ತು.
ತುಂಬ ಖುಷಿ ಆಯ್ತು,
ಪಾಯಸ, ವಡೆ, ಸಾ ಅನ್ನ ಸಾರು ತುಂಬ
ಅಯ್ಯೋ ಬಾರ,
ಎಲ್ಲ ಚೆನ್ನಾಗಿತ್ತು.
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ನೀವೇನೆಲ್ಲ ಮಾಡ್ದಿರತ್ತೆ.
ಚಿಕ್ಕಮ್ಮ ಹೇಳ್ತು ಇದು ವೈಟ್ ಇಡ್ಬೇಕಾಗಿತ್ತು ಅಂತ. ನಾನು ವೈಟ್ ಅಲ್ಲ, ವೈಟ್ ಇದ್ದೇ ಇರುತ್ತೆ ಅಂತ ಈ ಕಲರ್ ತೊಗೊಂಬಂದೆ.
ನಾನು ಕಲರ್ ಹಾಕೋದು ಬಿಡು, ಕಲರ್ ಹಾಕೋದಿಲ್ಲ.
ಹಾಂ, ಆಗಲ್ವಾ?
ಹಾಂ ಹಾಂ ಅವ್ರ ಜಮೀನು ನಾವು ತಗೊಂಡು ನಾವು ತಗೊಂಡಿರೋದಲ್ಲಿ ಅದು ಅಲ್ಲಿ ಕೆರೆ ಕೆರೆ ನೋಡಿದ್ದವು.
ನಂಜುಂಡಪ್ಪ ಸರೋಜಮ್ಮ
ಅವ್ರೇನಿರ ಸಂಬಂಧನ ಅಥವಾ ಸುಮ್ಮನೆ ಗುರುತ ಸರ್?
ಇಲ್ಲ, ಸಂಬಂಧ ಇಲ್ಲ. ನಮ್ಮ ನಮ್ಮ ತಂದೆ ಅವ್ರ ಫ್ರೆಂಡ್ ಅವಾಗ.
ಹಾಂ,
ಚಿಕ್ಕಮ್ಮ ಪಾಯಸ ಕೊಡಿ.
ಎರಡು ಎರಡು ತೊಟ್ಟಿ ಮನೆ, ವಾಸದ ಮನೆಗೆ ಒಂದು ತೊಟ್ಟಿ, ದನಗಳ ಮನೆಗೆ ಒಂದು ತೊಟ್ಟಿ, ಎರಡು ತೊಟ್ಟಿ ಮನೆ ಇತ್ತು.
ಹಾಂ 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 ಹಾಂ, ಅದೇ ಎರಡು.
ಅಪ್ಪಾಜಿ ಬರ್ತಾಯಿತ್ತು ನಮ್ಮ ಮನೆಗೆ, ನಮ್ಮ ಮನೆಗೆ ಬರೋದು ಅಪ್ಪಾಜಿ.
ಹಾಂ, ಅದೇ ಚೆನ್ನಾಗಿ.
ಬಾಯ್ ಬಾಯ್. ನಾನು ಬ್ಲಾಗಲ್ಲಿ ಹಾಕ್ತೀನಿ ಇದು.
ಸೀಮಂದ ನಿಮ್ಮ ಚಿಕ್ಕಮ್ಮನ
ನನ್ನ ತಂಗಿ ಮಗಳು.
ಹುಷಾರಿಲ್ಲ ಅಂತ ಇದೆ.
ಹಾಯ್
ಹಾಯ್ ಹಾಯ್ ಮಾಡಿ ವೀಕ್ಷಕರಿಗೆಲ್ಲ.
ಬಾ, ಸಿಮನ್ ಮನೆ ಬರ್ತೀರಾ? ಹೆಂಗೆ ಬರುತ್ತೆ? ಹಿಂಗೆ ಇದೆಯಾ?
ನೀನು ಬರಲ್ವಾ ಮನೆಗೆ? ಏನಕ್ಕೆ ಹೋಗ್ತಾರೆ?
ಹಾಯ್ ನಮ್ಮ ವೀಕ್ಷಕರಿಗೆಲ್ಲ ಹಾಯ್ ಅಂತ ಹೇಳಿ. ಸೀಮಾ ಆಂಟಿ ಹಾಯ್ ಮಾಡಿ. ಮಮ್ಮಿ ಹೇಳಿ, ಮಮ್ಮಿ ಇಂಟ್ರೊಡ್ಯೂಸ್ ಮಾಡಿ.
ಹಾಂ, ಇದು ನಮ್ಮ ಚಿಕ್ಕಮ್ಮನ ಮಗಳು ಅಲ್ಲ, ನನ್ನ ತಂಗಿ.
ಹಾಂ, ಸೀಮಾ ಆಂಟಿ ತುಂಬ ದಿವಸ ಆಗಿ ವರ್ಷ ಆಗಿದೆ.
ತುಂಬ ಸೀಮಾ. ನಿನಗೆ ಆಂಟಿ, ನನಗೆ ತಂಗಿ.
ಹಾಂ, ನನಗೆ ಆಂಟಿ, ಮಮ್ಮಿಗೆ ತಂಗಿ. ತುಂಬ ವರ್ಷ ಆಗಿತ್ತಲ್ಲ ಮೀಟ್ ಮಾಡಿ, ತುಂಬ ಖುಷಿಯಲ್ಲಿದ್ದಿದ್ದೀರ.
ತುಂಬ ವರ್ಷ ಆಗಿತ್ತು. ಖುಷಿಯಾಗಿದ್ದು ಟೈಮ್ ಹೋಗ್ತಾ ಇರೋದು ಗೊತ್ತಾಗ್ತಾ ಇಲ್ಲ.
ಅದೇ ಆಂಟಿ ಹಂಗೆ ಬ್ಲಾಗ್ ಮಾಡ್ತಾ ಇದ್ದೀನಿ. ಅಯ್ಯೋ, ಆ ಥರ ನ್ಯಾಚುರಲ್ ಆಗಿ ಬರಬೇಕು, ಆ ಥರ ಇದಕ್ಕೆ ಅಂತ ಇರಬಾರ್ದು.
ಮನೆ ಏನಷ್ಟು ಚೆನ್ನಾಗಿಲ್ಲ ಕಣಪ್ಪ.
ಆ ಥರ ಇಲ್ಲ, ಪ್ರೀತಿ ಒಂದಿದ್ರೆ ಯಾವುದೋ ಮನೆ ಕಟ್ಕೊಂಡಿಲ್ಲ, ಏನೋ ಅವಶ್ಯಕತೆ.
ಇಲ್ಲ, ಚಿಕ್ಕವಳ.
ಬತ್ತು ಬತ್ತು ಕಣ್ ಬಾ ಮನೆಗೆ.
ನಿಮ್ಗೆ ಎಷ್ಟು ಜನ ಮಕ್ಕಳು?
ನನ್ಗ ಒಬ್ಬ ಮಗಳು ಇಬ್ರು.
ಪರವಾಗಿಲ್ಲ.
ಏ ಈಸ್ಕೊಳಕ ಅವ್ರು ತಂದಾರೆ ಕಣ.
ಏ ಸೀರೆ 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 ಬರೇ ಸೀರೆ ಹಂಗೆ ಕೊಡಂಗಿಲ್ಲ ನಾನು. ಮುಗಿಸ್ಕೊಂಬಿಡು.
ಏನು ಹೇಳ್ತೀರಾ ಹೇಳಿ ಇದು ಯೂಟ್ಯೂಬ್ ಚಾನಲಲ್ಲಿ?
ತುಂಬ ಚೆನ್ನಾಗಿದೆ. ನನ್ನ ತಂಗಿ ಮನೆಗೆ ಬಂದಿದ್ದೀನಿ, ತುಂಬ ವರ್ಷ, ತುಂಬ ಖುಷಿ.
ಖುಷಿ ಆಗ್ತಾ ಇದೆ ಅಲ್ಲ?
ಇದು ನಮ್ಮ ತಂಗಿಯವರ ಅತ್ತೆ ಇದು.
ಸ್ವೀಟ್ ಜಾಸ್ತಿ ಆಯ್ತಾ ಅಕ್ಕ?
ಹಾಂ,
ಸ್ವೀಟ್ ಜಾಸ್ತಿ ಆಯ್ತಾ?
ಸ್ವೀಟ್ ಅಲ್ಲದೆ ರವೆನೂ ಇಲ್ಲದೆ.
ಹಾಯ್ ಮಾಡಿ ಅಲ್ಲಿ ಕ ಹಾಂ ಎಲ್ಲ ದೊಡ್ಡಮ್ಮನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ದೊಡ್ಡಮ್ಮನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಎಂಕರೇಜ್ ಮಾಡಿ.
ಎಂಕರೇಜ್ ಮಾಡಿ ಅಂತ ಹೇಳಿ. ಗೊತ್ತಾ, ನೋಡ್ತಾ ಇರ್ತೀಯ ವೀಡಿಯೋಸ್ನ ದೊಡ್ಡಮ್ಮಂದು? ನೀನೇ ನೋಡೋದು ಹಂಗಾರೆ? ಅವತ್ತು ಇದ್ರಲ್ಲಿ ನೋಡಿದ್ದಲ್ಲ ಫಂಕ್ಷನಲ್ಲಿ. ಹ್ಞೂ
ಇದು ನಮ್ಮ ಗೌರಿ ಚಿಕ್ಕಮ್ಮ ಕೊಟ್ಟಿದ್ದು ನಾನು ಹೋದಾಗ ಕುಂಕುಮಕ್ಕೆ. ತುಂಬ ಚೆನ್ನಾಗಿದೆ.
ಅದು ಶೂಟ್ ಮಾಡೋಕ್ಕಾಗಲಿಲ್ಲ, ಅದು ಕೊಡೋವಾಗ, ಅಜ್ಜಿ ಕೊಡೋವಾಗ
ಹ್ಞೂ ಹ್ಞೂ ಅದು ಅವತ್ತು ಕೊಡೋಕ್ಕಾಗಿಲ್ಲ, ಅರ್ಜೆಂಟಾಗಿ ಬಂದ್ಬಿಟ್ಟು.
ಅದು ಮಿಸ್ ಆಗೋಯ್ತು. ಅದು ಅದೊಂದು ಕ್ಲಿಪ್ಪಿಂಗ್ಸ್ ಅದಕ್ಕೆ.
ತುಂಬ ಚೆನ್ನಾಗಿದೆ ಗೌರಿ ಚಿಕ್ಕಮ್ಮ, ತುಂಬ ಚೆನ್ನಾಗಿದೆ. ನನಗೆ ಈ ಕಲರು ಇಷ್ಟ ಆಗಿದೆ. ತುಂಬ thanks ಚಿಕ್ಕಮ್ಮ.
ಇದು ಎಂಡ್ ಮಾಡಿ ವ್ಲಾಗ್ನ. ಆಂಟಿ ಮನೆ ಖುಷಿ ಆಯಿತು ಅಂತ.
ತುಂಬ ಖುಷಿ ಆಯಿತು. ನನ್ನ ತಂಗಿ ಮನೆಗೆ ಬಂದು, ನಮ್ಮ ಚಿಕ್ಕಮ್ಮನ ಮನೆಗೆಲ್ಲ ಬಂದಿದ್ದು. ನಮ್ಮ ತಂಗಿಯವರ ಅತ್ತೆ
ಸೀಮಾ ಅವರ.
ಹಾಂ,
ಎಲ್ಲರೂ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು.
ತುಂಬ ಡೇ ಕಳೆದಿದೆ ಗೊತ್ತಾಗಿಲ್ಲ ಆ್ಯಕ್ಚುಲಿ.
ಅದೇ ಕಳೆದಿದ್ದು ಅದು ಹಾಫ್ ಡೇ.
<laughs> ಸರಿ, ಓಕೆ.